ನಮಸ್ತೆ ನನ್ನ ಸಮಸ್ತ ದೇವರುಗಳಿಗೆ. ನಾನಿವತ್ತು ಕೃಷ್ಣನ ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ akshata badiger. ನಾನಂಕಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಕೃಷ್ಣನ ಮಾತುಗಳನ್ನು ಕೇಳಿ ಆನಂದಿಸಿ. ಎಲ್ಲರ ಜೊತೆಯಲ್ಲಿ ಇರು, ಎಲ್ಲರಂತೆ ನಗುತ್ತಾ ಇರು. ಅಷ್ಟು ಬಿಟ್ಟರೆ ಎಲ್ಲರೂ ನಮ್ಮವರೆಂದು ಹೆಮ್ಮೆ ಪಡಬೇಡ. ನಟನೆಯಿಂದ ಕೂಡಿದ ಮನುಷ್ಯನ ಪ್ರೇಮ ವಿಷಕ್ಕಿಂತ ಅಪಾಯಕಾರಿ ಎಂದು ಮರೆಯಬೇಡ. ತಪ್ಪು ಮಾಡುವಾಗ ಮನುಷ್ಯನಿಗೆ ಅರಿವಿರುವುದಿಲ್ಲ, ಆದರೆ ಮೋಸ ಮಾಡುವಾಗ ಅರಿವಿರುತ್ತದೆ. ಹಾಗಾಗಿ ತಪ್ಪನ್ನು ಕ್ಷಮಿಸಬಹುದು, ಮೋಸವನ್ನಲ್ಲ. ಸಿಗುತ್ತಾರೆ ಎಂದು ಇಷ್ಟಪಡುವುದು ನಂಬಿಕೆ, ಸಿಗಲ್ಲ ಅಂತ ಗೊತ್ತಿದ್ರೂ ಇಷ್ಟಪಡುವುದು ನಿಜವಾದ ಪ್ರೀತಿ. ಅದು ನಮ್ಮ ರಾಧಾಕೃಷ್ಣರ ಪ್ರೀತಿ. ಮೀರಾ ಬಯಸಿದ್ದು ಕೃಷ್ಣನ್ನ, krishna ಬಯಸಿದ್ದು ರಾಧೇನ. ಆದರೆ krishna ಸಿಕ್ಕಿದ್ದು ರುಕ್ಮಿಣಿಗೆ. ಆ ದೇವರಿಗೆ ತಮ್ಮ ಪ್ರೀತಿ ಸಿಗಲಿಲ್ಲ, ಇನ್ನು ನಮ್ಮದು ನಿಮ್ಮದು ಯಾವ ಲೆಕ್ಕ ಅಲ್ವಾ? ದೇವರು ತಡ ಮಾಡಿದರೂ ನ್ಯಾಯ ಮಾಡುತ್ತಾನೆ, ಆದರೆ ಅನ್ಯಾಯ ಮಾಡುವುದಿಲ್ಲ. ತಡ ಆಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ, ಕಾದು ನೋಡಬೇಕು ಅಷ್ಟೇ. ತಾಳ್ಮೆನೇ ಜೀವನದಾಗ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ, ಭಾಳ ಮುಖ್ಯ. ಯಾವುದೇ ಒಳ್ಳೆಯ ಕಾರ್ಯವಾಗಲಿ, ಪ್ರಯತ್ನ ಎಂಬುದು ಅಧಿಕವಾದರೆ ಹಣೆ ಬರಹವೂ ಕೂಡ ಶಿರಬಾಗುತ್ತದೆ, ಇದು ನಿಶ್ಚಿತ. ಅದಕ್ಕೆ ಯಾವಾಗಲೂ ನಾವು ಪ್ರಯತ್ನ ಪಡ್ತಾ ಇರಬೇಕು. ಅವಾಗ ನಮ್ಮ ಹಣೆ ಬರಹ ಚೇಂಜ್ ಆದರೂ ಚೇಂಜ್ ಆಗುತ್ತೆ. ನೀವು ನೀವಾಗೇ ಇರಿ. ನಿಮ್ಮನ್ನು ನಿಜವಾಗಿ ಇಷ್ಟಪಡುವವರು ನೀವು ಹೇಗಿದ್ದರೂ ನಿಮ್ಮನ್ನು ಇಷ್ಟಪಡುತ್ತಾರೆ. ನಾವು ಯಾರನ್ನೋ ಇಷ್ಟಪಡತ್ತೀವಿ ಅಂತ ನಾವು ಚೇಂಜ್ ಆದ್ವಿ ಅಂತ ಇಟ್ಕೋರಿ, ಅಲ್ಲಿ ನಾವು ಇದ್ದು ಸತ್ತಂಗೆ ಅನ್ನೋದು ನಂದು ಒಂದು ಅನಿಸಿಕೆ. ಅದಕ್ಕೆ ನಾ ಹೆಂಗೆ ಅದೇನಿ ಹಂಗಿದ್ದು ಇಷ್ಟಪಟ್ರೆ ಅದು ಒಂದು ಒಳ್ಳೆಯದು. ಅವ್ರ ಸಮ ನಾವು ಚೇಂಜ್ ಆಗ್ತೀವಿ ಅಂತ ಚೇಂಜ್ ಆದ್ವಿ ಅಂದ್ರೆ ನಮ್ದು ಇದ್ದಿದ್ದು ರೆಸ್ಪೆಕ್ಟು ಹೋಗ್ಬಿಡ್ತೈತಿ. ಅಧರ್ಮದಿಂದ ಶತ್ರು ಹಲವು ಬಾರಿ ಗೆಲ್ಲಬಹುದು, ಆದರೆ ಕರ್ಮ ಎದುರಾಗುವ ವೇಳೆ ಧರ್ಮ ಅವನನ್ನು ಸುಡಲು ಪ್ರಾರಂಭಿಸುತ್ತದೆ. ನಿರ್ನಾಮ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಸತ್ಯದ ದಾರಿಯಲ್ಲಿ ಹೋಗು. ನೀನು ನಡೆಯುವಾಗ ಪಾತಾಳಕ್ಕೆ ಬಿದ್ದು ನಿನ್ನನ್ನು ಮೇಲೆತ್ತಲು ನಾನು ಬಂದೇ ಬರುತ್ತೇನೆ ಎಂದು ಶ್ರೀ krishna ಹೇಳಿದ್ದಾನೆ. ಅದಕ್ಕೆ ನಾವು ಸತ್ಯ ದಾರಿಯಲ್ಲೇ ನಡಿಬೇಕು. ಓದುವುದನ್ನು ಬರೆಯುವುದನ್ನು ಕಲಿಯುವುದು ವಿದ್ಯಾಭ್ಯಾಸವಲ್ಲ, ವಿನಯವನ್ನು ವಿವೇಕವನ್ನು ಕಲಿಯುವುದೇ ವಿದ್ಯಾಭ್ಯಾಸ. ಶ್ರೀ ಕೃಷ್ಣನ ಕೃಪೆಗೆ ಪಾತ್ರರಾಗುವಂತಹ ಮಾತುಗಳನ್ನು ಕೇಳಿದ್ದಕ್ಕೆ, ಆನಂದಿಸಿದ್ದಕ್ಕೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.